ದೇಶದ ಬೆನ್ನೆಲುಬು ರೈತ. ಅಂತಹ ರೈತನಿಗೆ ಗೌರವ ಸಲ್ಲಿಸುವ ಸಲುವಾಗಿ ಇತ್ತೀಚೆಗೆ ದೇಶಾದ್ಯಂತ ರೈತ ದಿನಾಚರಣೆ ನಡೆಯಿತು. ಮುಧೋಳ ತಾಲೂಕಿನ ವರ್ಚಗಲ್ ಗ್ರಾಮದಲ್ಲೂ ರೈತ ಮುಖಂಡರು ಆಚರಣೆ ಮಾಡಿದ್ರು. ಮುಖ್ಯ ಅತಿಥಿಗಳಾಗಿ ಜಗದೀಶಾನಂದ ಮಹಾಸ್ವಾಮಿ ಹಾಗೂ ಕಜ್ಜಿಡೋಣಿ ಕೃಷ್ಣಾನಂದ ಶಾಸ್ತ್ರಿಗಳು ಭಾಗವಹಿಸಿ ಶುಭ ಹಾರೈಸಿದ್ರು.
ವರ್ಚಗಲ್ ಊರು ನಾನು ಬಹಳಷ್ಟು ದಿನಗಳಿಂದ ನಾವೆಲ್ಲ ಕೂಡಿ ಆಡೋದು. ನಿಮ್ ಗ್ರಾಮಕ್ಕೆ ಬರ್ಬೇಕಂತ ಹೇಳಿ ಬಹಳಷ್ಟು ನನ್ನ ಮನಸ್ಸಿಗೆ ಇಚ್ಛೆ ಇತ್ತು. ನಾವು ಗ್ರಾಮೀಣ ವಲಯದ ರೈತಾಪಿ ಸಮುದಾಯದ ಮಕ್ಕಳಿದ್ದೀವಿ. ನಮ್ಮ ಹಬ್ಬ ನಾವು ಆಚರಿಸಿದರೆ ಮಂದಿ ಯಾರು ಆಚರಿಸ್ಬೇಕು? ಅದಕ್ಕೆ ನೀವು ಬರ್ಬೇಕು ಅಂದ್ಕೊಳ್ಳೆ ಥಟ್ಟ ಒಪ್ಕೊಂಡು ನಾನು ನಿಮ್ಮ ಊರಿಗೆ ಬಂದ್ವಿ.
ಈ ವೇಳೆ ಪ್ರಗತಿಪರ ರೈತರಿಗೆ, ಸಾಧಕ ಗಣ್ಯರಿಗೆ ಹಾಗೂ ಸ್ವಾಮೀಜಿಗಳಿಗೆ ಸನ್ಮಾನಿಸಲಾಯಿತು. ಊರಿನ ಪ್ರಮುಖ ರೈತರು, ಯುವಕರು, ಗ್ರಾಮಸ್ಥರು ಭಾಗವಹಿಸಿದ್ರು.
ಕೈಗೆಟಕುವ ದರ, ಉತ್ತಮ ಗುಣಮಟ್ಟದ ಸರಕು ಸೇವೆಗಳು, ಮನೆಗೆ ಬೇಕಾದ ಅಗತ್ಯ ವಸ್ತುಗಳಿಗಾಗಿ ಭೇಟಿ ನೀಡಿ ಗಿರೀಶ್ ಬಾಗ್ಯವರ ನ್ಯೂ ಕ್ರೇಜಿ ಸೂಪರ್ ಮಾರ್ಕೆಟ್. ನಮ್ಮಲ್ಲಿ ಮಕ್ಕಳಿಗೆ ಇಷ್ಟವಾಗುವ ಸಿಹಿ ತಿಂಡಿ ತಿನಿಸುಗಳು, ಅಡುಗೆ ಎಣ್ಣೆಗಳು, ಗೃಹೋಪಯೋಗಿ ವಸ್ತುಗಳು, ಮನೆ ಬಳಕೆಗೆ ಬೇಕಾಗಿರುವ ಸಾಮಗ್ರಿಗಳು, ಸಂಪೂರ್ಣ ದಿನಸಿಗಳು ಸೂಕ್ತ ದರದಲ್ಲಿ ಲಭ್ಯ. ಪ್ರತಿ ಖರೀದಿಯ ಮೇಲೆ 5% ಡಿಸ್ಕೌಂಟ್, ಷರತ್ತುಗಳು ಅನ್ವಯ. ಎಂದೇ ಭೇಟಿ ನೀಡಿ ಕ್ರೇಜಿ ಸೂಪರ್ ಮಾರ್ಕೆಟ್, ಕಾಯಪಲ್ಲೆ ಕಟ್ಟಿ ಬಸ್ ಸ್ಟ್ಯಾಂಡ್ ಹತ್ತಿರ, ನಗರಸಭೆ ಎದುರಿಗೆ, ಸಾಲಿಮಠ ಕಾಂಪ್ಲೆಕ್ಸ್, ಮುಧೋಳ. ಸಾಲಿಮಠ ಬೋರ್ಡಿಂಗ್ ಹಾಗೂ ಲಾಡ್ಜಿಂಗ್, ಮುಧೋಳ. ಹಾಗೂ ಎಸಿಯೊಂದಿಗೆ ಸುಸಜ್ಜಿತ ರೂಮ್, ಡಬಲ್ ಮತ್ತು ಸಿಂಗಲ್ ಬೆಡ್ ಹೊಂದಿರುವ ಲಾಡ್ಜಿಂಗ್ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕಾಯಪಲ್ಲೆ ಕಟ್ಟಿ ಬಸ್ ಸ್ಟ್ಯಾಂಡ್ ಹತ್ತಿರ, ನಗರಸಭೆ ಎದುರಿಗೆ, ಸಾಲಿಮಠ complex, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.